ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸ್ಮಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮತ್ಸ್ಯಪುರಾಣದಲ್ಲಿ ಭಗವಂತ ಹಲವಾರು ವ್ರತಗಳನ್ನ ನಮಗೆ ತಿಳಿಸ್ತಾ ಇದ್ದಾನೆ. ವೇದವ್ಯಾಸ ದೇವರು ಗ್ರಂಥ ಮುಖಾಂತರವಾಗಿ ನಮ್ಮೆಲ್ಲರ ಮೇಲೆ ಅನುಗ್ರಹವನ್ನು ಮಾಡಿದ್ದಾರೆ. ಇವತ್ತು ರುದ್ರದೇವರ ವಾಹನವಾಗಿರುವಂತಹ ನಂದಿ ಹಲವಾರು ವ್ರತಗಳನ್ನ ತಿಳಿಸ್ತಾ ಇದ್ದಾನೆ. ಅದರಲ್ಲೂ ಈ ವ್ರತಗಳನ್ನ ರುದ್ರದೇವರು ನಂದಿಗೆ ಉಪದೇಶವನ್ನು ಮಾಡಿರುವಂಥದ್ದು ಅರವತ್ತು ವ್ರತಗಳ ಬಗ್ಗೆ ಹೇಳ್ತಾರೆ. ಎಲ್ಲರಿಗೂ ಎಲ್ಲವೂ ಮಾಡಲಿಕ್ಕೆ ಬರುವಂಥದ್ದು ಅತಿ ಸುಲಭವಾಗಿರುವಂತಹ ವ್ರತಗಳು ಅರವತ್ತು ವ್ರತಗಳನ್ನು ಹೇಳ್ತಾರೆ. ಅತಾತಃ ಸಂಪ್ರವಕ್ಷ್ಯಾಮಿ ವ್ರತಷಷ್ಟಿ ಮನುತ್ತಮಂ. ಅರವತ್ತು ವ್ರತಗಳ ಬಗ್ಗೆ ವಿಸ್ತಾರವಾಗಿ ನಂದಿಕೇಶ್ವರ ಅವನು ಉತ್ತರವನ್ನು ನೀಡ್ತಾ ಇದ್ದಾನೆ. ಅದರಲ್ಲಿ ಮೊದಲನೇ ವ್ರತ ನಕ್ತವ್ರತ ಅಂತ ಇದನ್ನ ಕರೀತಾರೆ. ಇವೆಲ್ಲ ಮಹಾಪಾಪಗಳನ್ನ ಪಾತಕಗಳನ್ನ ಕಳೆಯುವಂತಹ ವ್ರತಗಳು. ಯಾರಿಗೆ ಯಾವುದು ಸಾಧ್ಯ ಇದೆಯೋ ಎಲ್ಲವೂ ಸಾಧ್ಯ ಮನಸ್ಸನ್ನ ಮಾಡಿದ್ರೆ. ಮನಗೇವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋ ಅಂತ ಹೇಳದ ಹಾಗೆ ಮನುಷ್ಯನ ಮನಸ್ಸಿನಿಗಿಂತಲೂ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅದರಲ್ಲೂ ವಿಶೇಷವಾಗಿ ಯಾರಿಗೆ ಯಾವುದು ಅನುಕೂಲವೋ ಆ ಎಲ್ಲ ವ್ರತಗಳನ್ನ ಆಚರಣೆಯನ್ನ ಮಾಡಿ ಆ ಭಗವಂತನ ಅನುಗ್ರಹವನ್ನು ಪಡಿಬೇಕು. ಒಂದೊಂದು ವ್ರತಕ್ಕೆ ಒಂದೊಂದು ಹೆಸರಿಟ್ಟಿದ್ದಾರೆ, ಒಂದೊಂದು ಫಲವನ್ನ ಕೊಡುವಂಥದ್ದು ವಿಶೇಷವಾಗಿ. ಮೊದಲನೇದಾಗಿ ನಕ್ತವ್ರತ ಅಂತ ಇದೆ. ಇದನ್ನ ಹಗಲು ಉಪವಾಸ ಇದ್ದು, ಇದನ್ನು ಮಾಡೋ ವಿಧಾನ ಹೇಳ್ತಾರೆ. ಹಗಲು ಉಪವಾಸ ಇರಬೇಕು, ರಾತ್ರಿ ಭೋಜನವನ್ನ ಮಾಡುವಂಥದ್ದು ಒಂದು ವರ್ಷಗಳ ಕಾಲ ಮಾಡಿ, ಕುಟುಂಬಿಯಾಗಿರುವಂತಹ ಸದ್ಗ್ರಹಸ್ಥನಾಗಿರುವಂತಹ ಸದಾಚಾರಿಯಿಂದ ಕೂಡಿರುವಂತಹ ಬ್ರಾಹ್ಮಣನನ್ನ ಕರೆದು ಅವನಿಗೆ ಗೋದಾನವನ್ನ ಮತ್ತು ಸ್ವರ್ಣವನ್ನ ಬಂಗಾರವನ್ನ ನೀಡಿ ಅವನನ್ನ ಸಂತೋಷಪಡಿಸಬೇಕು. ಇದು ವಿಶೇಷವಾಗಿ ರುದ್ರಲೋಕವನ್ನ ಕುರಿತು ಹೋಗುವಂತಹ ವ್ರತ. ಯಾರು ಈ ವ್ರತವನ್ನ ಮಾಡ್ತಾರೋ ಅವರು ರುದ್ರದೇವರ ವಿಶೇಷ ಅನುಗ್ರಹವನ್ನು ಪಡಿತಾರಪ್ಪ. ಇದಕ್ಕೆ ದೇವವ್ರತ ದೇವವ್ರತ ಅಂತ ಕರೀತಾರೆ ಅಥವಾ ದೇವವ್ರತ ಅಂತ ಕರೀತಾರೆ. ಎಲ್ಲ ಪಾತಕಗಳನ್ನ ಕಳೆಯುವಂಥದ್ದು. ಇನ್ನು ಎರಡನೇದಾಗಿ ಒಂದು ವರ್ಷಗಳ ಕಾಲ ಏಕಭೋಜನ ವ್ರತದಲ್ಲಿದ್ದು ಒಂದೇ ಒಂದು ಹೊತ್ತು ಊಟ ಮಾಡಬೇಕು. ಜೊತೆಗೆ ಎಳ್ಳಿನ ಹಸುವನ್ನ, ಈಶ್ವರನ ಒಂದು ವಿಗ್ರಹವನ್ನ ದಾನವನ್ನಾಗಿ ಮಾಡಬೇಕು. ಇದು ರುದ್ರ ವ್ರತ ಅಂತ ಕರೀತಾರೆ. ಇದು ಯಾರು ಈ ವ್ರತವನ್ನ ಮಾಡ್ತಾರೋ ಅವರಿಗೆ ಒಳ್ಳೆಯ ಸದ್ಗತಿಯನ್ನ ಭಗವಂತ ನೀಡ್ತಾ ಇದ್ದಾನೆ. ಇನ್ನು ಎಷ್ಟು ನೀಲೋತ್ಪಲಂ ಹೇಮಂ ಶರ್ಕರಾ ಪಾತ್ರ ಸಂಯುತಂ ಅಂತ ಮತ್ಸ್ಯಪುರಾಣ ಹೇಳ್ತಾ ಇದೆ. ಅಂದ್ರೆ ಒಂದು ದಿವಸ ಊಟ, ಒಂದು ದಿವಸ ಉಪವಾಸ, ಅದು ರಾತ್ರಿ ಕಾಲದಲ್ಲಿ ಮಾತ್ರ. ದಿನ ಬಿಟ್ಟು ದಿನ ರಾತ್ರಿ ಭೋಜನದ ವ್ರತ, ಅದು ಒಂದು ವ್ರತ. ಈ ವ್ರತವನ್ನ ಮಾಡುವಂಥದ್ದು ಒಂದು ವರ್ಷಗಳ ಕಾಲ ಈ ವ್ರತವನ್ನು ಮಾಡಬೇಕು. ಕೊನೆಗೆ ಸಕ್ಕರೆ ಪಾತ್ರೆಯನ್ನ, ಅಂದ್ರೆ ಪಾತ್ರೆಯಲ್ಲಿ ಸಕ್ಕರೆಯನ್ನ ತುಂಬಿ ವೃಷಭ ಎತ್ತಿನ ಸಹಿತವಾಗಿ ದಾನವನ್ನಾಗಿ ಮಾಡಬೇಕು, ಬಂಗಾರದ ಸಮೇತ. ಇದನ್ನ ಲೀಲಾವ್ರತ ಅಂತ ಕರೀತಾರೆ. ಎಷ್ಟೆಲ್ಲ ವ್ರತಗಳನ್ನು ಹೇಳಿದ್ದಾರೆ ನೋಡಿ, ನಾನಾ ವಿಧವಾದ ವ್ರತಗಳು ಲೀಲಾವ್ರತ ಅಂತ ಕರೀತಾರೆ. ಇದನ್ನ ಯಾರು ಮಾಡ್ತಾರೋ ಸವೈಷ್ಣವಂ ಪದಂ ಯಾತಿ ಲೀಲಾವ್ರತಮಿದಂ ಸ್ಮೃತಂ, ವಿಷ್ಣು ಲೋಕವನ್ನು ಕುರಿತು ಹೋಗ್ತಾರಪ್ಪ. ಇನ್ನು ಆಷಾಢದಿಂದ ಪ್ರಾರಂಭ ಮಾಡಿಕೊಂಡು ನಾಲ್ಕು ತಿಂಗಳು ಪರ್ಯಂತರವಾಗಿ ಆಷಾಢ, ಶ್ರಾವಣ, ಭಾದ್ರಪದ, ಕಾರ್ತೀಕ ಈ ನಾಲ್ಕು ತಿಂಗಳುಗಳಲ್ಲಿ ಎಣ್ಣೆ ಸ್ನಾನ ಅಭ್ಯಂಜನವನ್ನ ಬಿಟ್ಟು ಆಷಾಢ ಆಷಾಢಾದಿ ಚತುರ್ಮಾಸ ಅಭ್ಯಂಗಂ ವರ್ಜಯೇನ್ನರಃ, ಅಭ್ಯಂಗ ಸ್ನಾನ ಮಾಡೋದಿಲ್ಲ, ಅದನ್ನ ಬಿಟ್ಟು, ಅಂದ್ರೆ ನಿಯಮದಿಂದ ವ್ರತನಿಷ್ಠನಾಗಿ ನಾಲ್ಕು ತಿಂಗಳು ಬಿಟ್ಟು ಭೋಜನಕ್ಕೆ ಬೇಕಾಗಿರುವಂತಹ ಎಲ್ಲ ಪದಾರ್ಥಗಳನ್ನ ದಾನ ಕೊಟ್ರೆ ಅವನಿಗೆ ಹರಿಯ ಸನ್ನಿ ಸಾನ್ನಿಧ್ಯ ಅಂದ್ರೆ ವೈಕುಂಠವೇ ಅವನಿಗೆ ದೊರೀತಾ ಇದೆಯಪ್ಪ. ಇದಕ್ಕೆ ಪ್ರೀತಿವ್ರತ ಅಂತ ಕರೀತಾರೆ. ಅಂದ್ರೆ ನೋಡ್ರಿ, ರುದ್ರದೇವರು ನಂದಿಗೆ ಉಪದೇಶ ಮಾಡಿರುವಂಥದ್ದು, ನಂದಿ ಎಲ್ಲ ವಿಸ್ತಾರವಾಗಿ ತಿಳಿಸಿ ಹೇಳ್ತಾ ಇದ್ದಾನೆ. ಇದು ಈ ವ್ರತವನ್ನು ಯಾರು ಮಾಡ್ತಾರೋ ಅವರಿಗೆ ಆಗುವಂತಹ ಲಾಭ ಏನು ಅಂದ್ರೆ ಜನೇ ಪ್ರೀತಿಕರಂ ದ್ರೋಣ. ನಾವು ಲೋಕದಲ್ಲಿ ನೋಡ್ತಿರ್ತೀವಿ, ಕೆಲವರು ಬಂದ್ರೆ ಸಾಕು ಅವರನ್ನೆಲ್ಲರೂ ಮಾತಾಡಿಸ್ಲಿಕ್ಕೆ ಇಷ್ಟಪಡ್ತಾರೆ, ಇನ್ನೂ ಒಂದು ಹತ್ತು ನಿಮಿಷ ಇಲ್ಲೇ ಕೂಡ್ಲಿ ಅವರು ಅನ್ನೋ ಹಾಗಿರ್ತಾರೆ. ಅಷ್ಟು ಜನಾನುರಾಗಿಯಾಗಿರುವಂತಹ ವ್ಯಕ್ತಿತ್ವ, ಅಷ್ಟು ಪ್ರೀತಿ ಜನಗಳಿಗೆ ಅವರ ಮೇಲೆ. ಅದು ಈ ವ್ರತದಿಂದ ಆಗುವಂಥದ್ದು. ಭಗವಂತ ಆ ರೀತಿಯಾಗಿ ಮಾಡ್ತಾನೆ. ಇನ್ನು ವಸಂತ ಋತುವಿನಲ್ಲಿ ಅಂದ್ರೆ ಸಾಮಾನ್ಯವಾಗಿ ಚೈತ್ರ ಮಾಸ ಪ್ರಾರಂಭ ಆಗುವಂಥದ್ದು. ವಸಂತ ಋತುವಿನಲ್ಲಿ ಮೊಸರು, ಹಾಲು, ತುಪ್ಪ ಮತ್ತು ಬೆಲ್ಲ ಇವೆಲ್ಲವನ್ನ ಬಿಟ್ಟು ವಿಶೇಷವಾಗಿ ಬ್ರಾಹ್ಮಣರ ದಂಪತಿಗಳನ್ನ ಪೂಜಿಸಿ ರಸದ್ರವ್ಯಗಳನ್ನ ತುಂಬಿರುವಂತಹ ಪಾತ್ರೆಯನ್ನ ಸೂಕ್ಷ್ಮವಾದ ವಸ್ತ್ರವನ್ನ ಇಟ್ಟು ದಾನವನ್ನಾಗಿ ಮಾಡಬೇಕು. ಇದರಿಂದ ಗೌರಿ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾಳೆ. ಇದಕ್ಕೆ ಗೌರಿ ವ್ರತ ಅಂತ ಕರೀತಾರೆ. ನೋಡಿ ಎಂತೆಂಥ ವ್ರತಗಳನ್ನು ಹೇಳಿದ್ದಾರೆ. ಇನ್ನು ಈಗ ಮಾರ್ಗಶಿರ ನಡೀತಾ ಇದೆ, ಮುಂದೆ ಬರುವಂಥದ್ದು ಪುಷ್ಯಮಾಸ. ಪುಷ್ಯಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿವಸ ಮತ್ತು ಪುನಃ ಚೈತ್ರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿವಸ ನಕ್ತವ್ರತವನ್ನ ಆಚರಣೆ ಮಾಡಬೇಕು. ಅಂದ್ರೆ ರಾತ್ರಿ ಮಾತ್ರ ಭೋಜನ ಮಾಡುವಂಥದ್ದು. ಹತ್ತು ಅಂಗುಲ ವಿಸ್ತೀರ್ಣವಾಗಿರುವಂತಹ ಅಂದ್ರೆ ದೊಡ್ಡದಾಗಿರುವಂತಹ ಚಿನ್ನದ ಬಂಗಾರದ ಅಶೋಕ ವೃಕ್ಷವನ್ನ, ಕಬ್ಬನ್ನ ಮತ್ತು ವಸ್ತ್ರವನ್ನ ಸಹಿತವಾಗಿ ಜ್ಞಾನಿಗಳಿಗೆ ದಾನವನ್ನಾಗಿ ಮಾಡಬೇಕು. ಮಾಡಬೇಕಾದ್ರೆ ಪ್ರದ್ಯುಮ್ನ ರೂಪಿಯಾಗಿರುವಂತಹ ಭಗವಂತ ಪ್ರೀತನಾಗಲಿ, ಪ್ರದ್ಯುಮ್ನಃ ಪ್ರೀಯತಾಮಿತಿ ಅಂತ ಹೇಳಿ ಅದನ್ನ ದಾನ ಕೊಡಬೇಕಪ್ಪ. ಇದರಿಂದ ಇದು ಕಾಮವ್ರತ ಅಂತ ಇದನ್ನ ಕರೀತಾರೆ. ಇದು ಯಾರು ಈ ವ್ರತವನ್ನ ಮಾಡ್ತಾರೋ, ಏತತ್ ಕಾಮ ವ್ರತಂ ನಾಮ ಸದಾ ಶೋಕ ವಿನಾಶನಂ. ಶೋಕ, ಆ ಎಲ್ಲ ಶೋಕವನ್ನ ನಾಶ ಮಾಡುವಂತಹ ವ್ರತ ಇದು ಅಂತ ಹೇಳ್ತಾರೆ. ಇನ್ನು ಆಷಾಢದಿಂದ ಪ್ರಾರಂಭ ಮಾಡಿ ಮತ್ತೆ ನಾಲ್ಕು ತಿಂಗಳು ಆಷಾಢ, ಶ್ರಾವಣ, ಭಾದ್ರಪದ ಮತ್ತು ಕಾರ್ತೀಕ, ಈ ನಾಲ್ಕು ವ್ರತಗಳಲ್ಲಿ ಉಗುರನ್ನ ತೆಗೆಯಬಾರದು. ಆಮೇಲೆ ಶಾಸ್ತ್ರದಲ್ಲಿ ಹೇಳಿರೋ ಹಾಗೆ ವಿಶೇಷವಾಗಿ ತುಪ್ಪ, ಜೇನುತುಪ್ಪ, ನಿಷಿದ್ಧವಾದ ಪದಾರ್ಥಗಳು ಇವೆಲ್ಲವನ್ನ ಬಿಡಬೇಕು, ತಿನ್ನಬಾರದು ನಾಲ್ಕು ತಿಂಗಳು ಪರ್ಯಂತರವಾಗಿ. ಕಾರ್ತೀಕ ಮಾಸದ ಹುಣ್ಣಿಮೆ ದಿವಸ ಚಿನ್ನದಲ್ಲಿ ವಿಶೇಷವಾಗಿ ಆ ಪಾತ್ರೆಯಲ್ಲಿ ಚಿನ್ನದ ಪಾತ್ರೆಯನ್ನ ಇಟ್ಟು ಅಥವಾ ಚಿನ್ನವನ್ನ ತುಪ್ಪ ಮತ್ತು ಜೇನುತುಪ್ಪ ಸಹಿತವಾಗಿ ಜ್ಞಾನಿಗಳಿಗೆ, ವಿಪ್ರನಿಗೆ ದಾನವನ್ನಾಗಿ ಮಾಡಬೇಕಪ್ಪ. ಇದಕ್ಕೆ ರುದ್ರ ರುದ್ರವ್ರತ ಅಂತ ಕರೀತಾರೆ. ಇದು ರುದ್ರಲೋಕವನ್ನ ಕೊಡುವಂಥದ್ದು ಅಂತ ಹೇಳ್ತಾರೆ. ಸರುದ್ರ ಲೋಕಮಾಪ್ನೋತಿ ಶಿವವ್ರತಮಿದಂ ಸ್ಮೃತಂ. ಶಿವವ್ರತ ಅಂತನೂ ಇದನ್ನ ಕರೀತಾರೆ. ಶಿವ ಅಂದ್ರೆ ಮಂಗಲ, ಮಂಗಲವನ್ನ ಕೊಡುವಂತಹ ವ್ರತ. ಇನ್ನು ಹೇಮಂತ ಋತು ಮತ್ತು ಶಿಶಿರ ಋತುವಿನಲ್ಲಿ ಹೂವುಗಳನ್ನ ಮುಡಿಯಬಾರದು, ಅದು ಒಂದು ವ್ರತ. ಈ ಎರಡು ಋತುಗಳಲ್ಲಿ ಹೂವನ್ನ ದೇವರಿಗೆ ಸಮರ್ಪಣೆ ಮಾಡಬೇಕು, ತಾವು ಮುಡಿಯಬಾರದು. ಫಾಲ್ಗುಣ ಮಾಸದ ಹುಣ್ಣಿಮೆ ದಿನ ಮೂರು ಬಗೆಯ ಹೂವುಗಳನ್ನ ಚಿನ್ನದಿಂದ ತಯಾರಿಸಿ ಕೇಶವ ಪ್ರೀತನಾಗಲಿ, ಪ್ರಿಯತಾಂ, ಭಗವಂತ ಪ್ರೀತನಾಗಲಿ ಅಂತ ಹೇಳಿ ಮಧ್ಯಾಹ್ನ ಕಾಲದಲ್ಲಿ ಜ್ಞಾನಿಗಳಿಗೆ ದಾನವನ್ನಾಗಿ ಮಾಡಬೇಕು. ಇದಕ್ಕೆ ಸೌಮ್ಯಂ ವ್ರತ ಅಂತ ಕರೀತಾರೆ. ಸೌಮ್ಯಂ ವ್ರತಮಿದಂ ಸ್ಮೃತಂ. ಎಂಥೆಂಥ ವ್ರತ ಹೇಳಿದ್ದಾರೆ ನೋಡಿ. ಇದರಿಂದ ಒಳ್ಳೆಯ ಪರಮ ಪದ ಅವನಿಗೆ ಪ್ರಾಪ್ತಿಯಾಗ್ತಾ ಇದೆ. ಇನ್ನು ಫಾಲ್ಗುಣ ಮಾಸದಿಂದ ಪ್ರಾರಂಭ ಮಾಡಿಕೊಂಡು ಪ್ರತಿಯೊಂದು ತಿಂಗಳು, ಅಂದ್ರೆ ಫಾಲ್ಗುಣ ಮಾಸದಿಂದ ಪ್ರಾರಂಭ, ಪ್ರತಿ ತಿಂಗಳು ತದಿಗೆ ದಿವಸ ಅಂದ್ರೆ ತೃತೀಯ ಮೂರನೇ ದಿವಸ ಉಪ್ಪನ್ನ ಹಾಕಿಕೊಳ್ಳದೆ ಊಟ ಮಾಡಬೇಕು. ಎಂಥೆಂಥ ವ್ರತ ಹೇಳಿದ್ದಾರೆ ನೋಡಿ. ಎಲ್ಲ ಸುಲಭವಾಗಿ ಮನೆಯಲ್ಲಿ ಮಾಡ್ಲಿಕ್ಕೆ ಬರುವಂಥದ್ದೇ ವ್ರತ. ಉಪ್ಪನ್ನ ತಿನ್ನಬಾರದು. ವರ್ಷಾಂತ್ಯದಲ್ಲಿ ಅಂದ್ರೆ ಒಂದು ವರ್ಷ ಆದ ಮೇಲೆ ಬ್ರಾಹ್ಮಣ ಜ್ಞಾನಿಗಳನ್ನ, ದಂಪತಿಗಳನ್ನ ಕರೆದು ಪಾರ್ವತೀ ದೇವಿ ಪ್ರೀತಳಾಗಲಿ ಅಂತ ಹೇಳಿ ಆಹಾರದ ಸಕಲ ಸಾಮಗ್ರಿಗಳ ಸಹಿತವಾಗಿ ಶಯ್ಯಾದಾನವನ್ನ, ಗೃಹವನ್ನ, ಈ ಎಲ್ಲ ಪದಾರ್ಥಗಳನ್ನ ದಾನವನ್ನಾಗಿ ಕೊಡಬೇಕು. ಇದರ ಇದಕ್ಕೆ ಸೌಭಾಗ್ಯ ವ್ರತ ಅಂತ ಕರೀತಾರೆ. ವಿಶೇಷವಾಗಿ ಸ್ತ್ರೀಯರು ಮಾಡಲಿಕ್ಕೆ ಬರುವಂತಹ ವ್ರತ ಇದು. ಪ್ರತಿ ತಿಂಗಳ ತದಿಗೆ ದಿವಸ ಉಪ್ಪನ್ನ ಸ್ವೀಕಾರ ಮಾಡಬಾರದು. ಸುಲಭವಾಗಿ ಮಾಡ್ಲಿಕ್ಕೆ ಬರುವಂಥದ್ದು. ಇನ್ನು ಮೌನ ವ್ರತದಿಂದ, ಅಂದ್ರೆ ಶುದ್ಧವಾಗಿ ಮೌನ ವ್ರತವನ್ನ ಆಚರಣೆ ಮಾಡಿ, ಒಂದು ವರ್ಷಗಳ ಕಾಲ ಪರ್ಯಂತರವಾಗಿ ಮೌನ ವ್ರತವನ್ನ ಆಚರಣೆ ಮಾಡಿ, ವರ್ಷದ ಕೊನೆಯಲ್ಲಿ ಘೃತಕುಂಭವನ್ನ, ಅಂದ್ರೆ ತುಂಬಾ ತುಪ್ಪ ತುಂಬಿರುವಂತಹ ಕುಂಭವನ್ನ, ವಸ್ತ್ರವನ್ನ, ಎಳ್ಳನ್ನ, ಘಂಟೆಯನ್ನ ಜ್ಞಾನಿಗಳಿಗೆ ದಾನವನ್ನಾಗಿ ಮಾಡಬೇಕು. ಸದಾಚಾರಿಯಾಗಿರುವಂಥವ್ರು ಎಷ್ಟೆಲ್ಲ ವ್ರತ ಹೇಳಿದ್ದಾರೆ ನೋಡ್ರಿ. ಇದರಿಂದ ಒಳ್ಳೆಯ ಸರಸ್ವತಿ ದೇವಿಯ ಅನುಗ್ರಹ ಆಗತ್ತಂತೆ. ಸರಸ್ವತಿಯ ಒಂದು ಆಶೀರ್ವಾದದಿಂದ ರೂಪ ವಿದ್ಯೆ ಎಲ್ಲವನ್ನ ಕೊಡುವಂಥದ್ದು. ಸಾರಸ್ವತ ಪದಂ ಯಾತಿ ಪುನರಾವೃತ್ತಿ ದುರ್ಲಭಂ ಏತತ್ ಸರಸ್ವತಂ ನಾಮ ರೂಪ ವಿದ್ಯಾ ಪ್ರದಾಯಕಂ. ವೇದವ್ಯಾಸ ದೇವರು ಎಷ್ಟೆಲ್ಲ ಹೇಳಿಸ್ತಾ ಇದ್ದಾರೆ ನೋಡ್ರಿ. ನಂದಿಕೇಶ್ವರ ಹೇಳ್ತಾ ಇದ್ದಾನೆ. ಇನ್ನು ಪಂಚಮಿ ದಿವಸ ಲಕ್ಷ್ಮೀ ಪೂಜೆಯನ್ನ ಮಾಡಿ ಉಪವಾಸ ಮಾಡಬೇಕು. ವರ್ಷ ಪರ್ಯಂತರವಾಗಿ ಮಾಡಬೇಕು, ಒಂದು ವರ್ಷ ಪರ್ಯಂತರವಾಗಿ. ಕೊನೆಯಲ್ಲಿ ಗೋವನ್ನ ದಾನವನ್ನಾಗಿ ಕೊಡಬೇಕು, ಕಮಲದ ಪುಷ್ಪವನ್ನು ದಾನ ಕೊಡಬೇಕು. ಈ ವ್ರತವನ್ನ ಆಚರಣೆ ಮಾಡೋದಕ್ಕೆ ಹೆಸರೇನಪ್ಪಾ ಅಂದ್ರೆ ಸಂಪದ್ವ್ರತ ಅಂತ ಇದನ್ನ ಕರೀತಾರೆ. ಇದರಿಂದ ವಿಶೇಷವಾಗಿ ಪಾಪನಾಶ ಆಗುತ್ತೆ, ಶ್ರೀಮಂತನಾಗಿ ಹುಟ್ಟುತ್ತಾನೆ. ಎಲ್ಲರಿಗೂ ಆಸೆ ಇದೆ, ನಾನು ಶ್ರೀಮಂತನಾಗಿರಬೇಕು, ಯಾವಾಗಲೂ ಆಗರ್ಭ ಶ್ರೀಮಂತನಾಗಿರಬೇಕು. ಅದು ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಆಗುವಂಥದ್ದು. ಈ ವ್ರತವನ್ನ ಮಾಡಿದ್ರೆ ಶ್ರೀಮಂತನಾಗ್ತಾನಷ್ಟೇ ಅಲ್ಲ, ಮುಂದೆ ಸಾಯುಜ್ಯ ಪದವಿಯಂತೆ ಭಗವಂತ ಕೊಡ್ತಾ ಇದ್ದಾನಪ್ಪ. ಇನ್ನು ವಿಷ್ಣುವಿನ ಮುಂಭಾಗದಲ್ಲಾಗಬಹುದು ಅಥವಾ ರುದ್ರದೇವರ ದೇವಸ್ಥಾನದಲ್ಲಾಗಬಹುದು. ಆ ದೇವಸ್ಥಾನಕ್ಕೆ ಹೋಗಿ ಆ ದೇವಸ್ಥಾನದ ಮುಂಭಾಗದಲ್ಲಿ ಸ್ವಚ್ಛವಾಗಿ ಗೂಡಿಸಿ ಗೋಮಯದಿಂದ ಸಾರಿಸಿ ರಂಗೋಲಿಯನ್ನ ಹಾಕಬೇಕು. ಇದು ಎಲ್ಲರಿಗೂ ಮಾಡ್ಲಿಕ್ಕೆ ಬರುವಂತಹ ವ್ರತನೇ, ಎಲ್ಲರೂ ಮಾಡಬಹುದು ಇದನ್ನ. ರಂಗೋಲಿಯನ್ನ ಹಾಕಬೇಕು. ವರ್ಷ ಪರ್ಯಂತರವಾಗಿ ಹಾಕಿ ವರ್ಷದ ಕೊನೆಯಲ್ಲಿ ಜಲಕುಂಭ ಸಹಿತವಾಗಿ ಗೋದಾನವನ್ನ ಕೊಡಬೇಕಪ್ಪ. ಇದರಿಂದ ಹತ್ತು ಸಾವಿರ ಜನ್ಮಗಳಲ್ಲಿ ನೋಡ್ರಿ ಫಲ ನೋಡ್ರಿ ಎಷ್ಟೆಲ್ಲ ಹೇಳಿದ್ದಾರೆ. ಹತ್ತು ಸಾವಿರ ಜನ್ಮದಲ್ಲಿ ಅವನು ರಾಜನಾಗಿ ಹುಡ್ತಾನೆ. ಎಲ್ಲರಿಗೂ ಆಸೆ, ನಾನು ಒಂದ್ ದಿವಸ ರಾಜ ಆಗ್ಬೋದಲ್ಲ, ಯಾಕಾಗ್ಬಾರದು? ಈ ವ್ರತವನ್ನ ಆಚರಣೆ ಮಾಡಿ ಭಗವಂತನ ಅನುಗ್ರಹದಿಂದ ರಾಜನಾಗುವಂತಹ ಯೋಗ ಬರ್ತಾ ಇದೆ. ಮುಂದೆ ಕೈಲಾಸವನ್ನ ಕುರಿತು ಹೋಗ್ತಾನೆ, ಶಿವಪುರಂ ಪ್ರಜೆ, ರುದ್ರದೇವರ ಲೋಕವನ್ನು ಕುರಿತು ಹೋಗ್ತಾನಪ್ಪ. ಇದಕ್ಕೆ ಆಯುವ್ರತ ಅಂತ ಕರೀತಾರೆ. ಇನ್ನು ಅರಳಿ ಮರ ಆಗಿರ್ಬೋದು ಅಥವಾ ಸೂರ್ಯ ಆಗಿರ್ಬೋದು, ಗಂಗಾ ನದಿ ಆಗಿರ್ಬೋದು, ಈ ಮೂರನ್ನು ನಿತ್ಯದಲ್ಲಿ ನಮಸ್ಕಾರ ಮಾಡಬೇಕು. ಒಂದ್ ದಿವಸನೂ ತಪ್ಪಿಸ್ಬಾರ್ದು.
ಮೌನದಿಂದ ವ್ರತ ಮಾಡಬೇಕು. ಒಂದು ವರ್ಷ ಪರ್ಯಂತರವಾಗಿ ಮಾಡಬೇಕು. ಜೊತೆಗೆ ಒಂದೇ ಹೊತ್ತು ಊಟ ಮಾಡಬೇಕು. ಶುದ್ಧವಾದ ಮನಸ್ಸಿನಿಂದ ಮಾಡಬೇಕು. ಈ ವ್ರತ ಮಾಡಿದ ಆದ ಮೇಲೆ ಹಸುವನ್ನ ಕರುಸಹಿತವಾಗಿ ದಾನ ಮಾಡಬೇಕು. ಇದಕ್ಕೆ ಕೀರ್ತಿವ್ರತ ಅಂತ ಕರೀತಾರೆ. ಐಶ್ವರ್ಯವನ್ನ ಕೀರ್ತಿಯನ್ನ ಕೊಡುವಂತಹ ವ್ರತ ಎಷ್ಟು ಚೆನ್ನಾಗಿದೆ ನೋಡಿ, ಎಂತೆಂತ ವ್ರತ ಹೇಳಿದ್ದಾರೆ. ಆಮೇಲೆ ಗೋಮಯದಿಂದ ಮಂಡಲವನ್ನ ಮಾಡಿ ಶುದ್ಧವಾಗಿ ಪುಷ್ಪ ಅಂದ್ರೆ ಹೂವುಗಳು ಮತ್ತು ಅಕ್ಷತೆಯಿಂದ ಅಲಂಕಾರ ಮಾಡಿ ರುದ್ರದೇವರಿಗೆ ಅಥವಾ ವಿಷ್ಣುವಿನ ಭಗವಂತನ ಭಗವಂತನಿಗೆ ತುಪ್ಪದ ಅಭಿಷೇಕವನ್ನು ಮಾಡಬೇಕು. ಇದು ಒಂದು ವ್ರತ. ಈ ವ್ರತವನ್ನ ಮಾಡಿ ವರ್ಷಾಂತ್ಯದಲ್ಲಿ ಅಂದ್ರೆ ಒಂದು ವರ್ಷ ಮಾಡಿದಾದ ಮೇಲೆ ಎಂಟು ಅಂಗುಲ ವಿಸ್ತಾರವಾಗಿರುವಂತಹ ಕಮಲದ ಪುಷ್ಪ ತಿಲಧೇನುವನ್ನ ಎಳ್ಳಿನಲ್ಲಿ ಆ ಆಕೃತಿಯನ್ನ ಮಾಡಿ ಒಳ್ಳೆಯ ಜ್ಞಾನಿಗೆ ದಾನವನ್ನಾಗಿ ಮಾಡಬೇಕು. ಇದರಿಂದ ಶಿವಲೋಕವನ್ನು ಕುರಿತು ಹೋಗ್ತಾನಪ್ಪ. ಇನ್ನು ನವಮಿ ದಿವಸ ಒಪ್ಪತ್ತು ಊಟವನ್ನು ಮಾಡಿ, ಒಂದೇ ಹೊತ್ತು ಊಟ ಮಾಡಬೇಕು ನವಮಿ ದಿವಸ, ಒಂಬತ್ತನೇ ದಿವಸ ಅಂದ್ರೆ ಪಾಡ್ಯ, ಬಿದಿಗೆ, ದದಗೆ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ಒಂಬತ್ತನೇ ದಿವಸ. ಆ ದಿವಸದಲ್ಲಿ ತನ್ನ ಶಕ್ತಿಗೆ ಅನುಗುಣವಾಗಿ ಎಷ್ಟು ಜನ ಸಿಗ್ತಾರೋ ಅಷ್ಟು ಜನ ಕನ್ಯೆಯರಿಗೆ, ಅದರಲ್ಲೂ ಹತ್ತು ವರ್ಷದ ಒಳಗಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ನಾವು ನವರಾತ್ರಿ ಸಂದರ್ಭದಲ್ಲಿ ಕಾಣ್ತಾರೆ, ಆ ವ್ರತವನ್ನೇ ಹೇಳಿದ್ದಾರೆ, ಕುಮಾರಿಕಾ ವ್ರತ ಅಂತ ಇದೆ. ಹಾಗೆ ಅಷ್ಟು ಚೆನ್ನಾಗಿ ಚಿಕ್ಕ ವಯಸ್ಸಿನ ಕನ್ಯೆಯರನ್ನ ಕರೆದು ಭೋಜನವನ್ನ ಮಾಡಿಸಿ ಆಸನವನ್ನ ಕೊಟ್ಟು ಅವರಿಗೆ ಸಂತೋಷವನ್ನು ಪಡಿಸಬೇಕು. ಅದಾದ ಮೇಲೆ ಕೊನೆಗೆ ಒಳ್ಳೆಯ ಜರತಾರಿ ಸೀರೆಯನ್ನ, ಒಳ್ಳೆಯ ರೇಷ್ಮೆ ಬಟ್ಟೆಯನ್ನ, ಸೀರೆಯನ್ನ ಬ್ರಾಹ್ಮಣ ದಂಪತಿಗಳಿಗೆ ಕರೆದು ವಿಶೇಷವಾಗಿ ಸದಾಚಾರದಿಂದ ಕೂಡಿರಬೇಕು. ಹಗಲೆಲ್ಲ ಹೇಳ್ತಾ ಇದ್ದಾರೆ, ಜ್ಞಾನ ಬರೋದಷ್ಟೇ ಮುಖ್ಯ ಅಲ್ಲ, ಜ್ಞಾನದ ಜೊತೆಗೆ ಸದಾಚಾರ ಇರಬೇಕು, ನಿಷ್ಠತಾ ಇರಬೇಕು ಅವನಲ್ಲಿ. ಅಂತಹ ಜ್ಞಾನಿಗೆ ದಾನವನ್ನಾಗಿ ಕೊಡಬೇಕಪ್ಪ. ಇದರಿಂದ ಇದಕ್ಕೆ ವೀರವ್ರತ ಅಂತ ಕರೀತಾರಂತೆ. ಶತ್ರುಗಳಿಂದ ಅಜೇಯನಾಗಿರುವಂತಹ ಯೋಗ ಅವನಿಗೆ ಬರ್ತಾ ಇದೆ. ವಿಶೇಷವಾಗಿ ಸ್ತ್ರೀಯರಿಗೆ ಸೌಭಾಗ್ಯವನ್ನ ಕೊಡುವಂಥದ್ದು ಈ ವ್ರತ ಅಂತ ಕರೀತಾರೆ. ಇನ್ನು ಪಕ್ಷದ ಹದಿನೈದನೇ ತಿಥಿಯಲ್ಲಿ ಶ್ರಾದ್ದವನ್ನ ಮಾಡಿ ಚೆನ್ನಾಗಿ ಹಾಲು ಕರೆಯುವಂತಹ ಹಸುಗಳನ್ನ, ಐದು ಹಸುಗಳನ್ನ ದಾನವನ್ನಾಗಿ ಕೊಡಬೇಕು.
ಅಮಾವಾಸ್ಯೆ ದಿವಸ, ಹದಿನೈದನೇ ದಿವಸ ಅಂದ್ರೆ ಪಾಡ್ಯದಿಂದ ಅಮಾವಾಸ್ಯೆ ಹದಿನೈದನೇ ದಿವಸ ಆಗತ್ತೆ. ಪೀತಾಂಬರ ಸಹಿತವಾಗಿ ಜಲಕುಂಭವನ್ನು ನೀಡಬೇಕಪ್ಪ. ಇದರಿಂದ ನೂರು ತಲೆಯವರೆಗೆ ಯಾರು ಮಾಡ್ತಾ ಇದ್ದಾನೋ ಅವನಿಂದ ನೂರು ತಲೆಯವರೆಗೆ ಹಿಂದಿನವರು ಪಿತೃಗಳು ಉದ್ಧಾರ ಆಗಿ ಹೋಗ್ತಾರೆ. ಕಲ್ಪಾಂತರದಲ್ಲಿ ಕುಬೇರನಾಗಿ ಹುಟ್ಟುವಂತಹ ಒಂದು ಅನುಗ್ರಹ ಅವನಿಗೆ ಆಗ್ತಾ ಇದೆ. ಅಂದ್ರೆ ಕುಬೇರನಷ್ಟು ಶ್ರೀಮಂತನಾಗ್ತಾನೆ. ಇದಕ್ಕೆ ಪಿತೃವ್ರತ ಅಂತ ಕರೀತಾರೆ. ಇನ್ನು ಚೈತ್ರದಿಂದ ಪ್ರಾರಂಭ ಮಾಡಿಕೊಂಡು ನಾಲ್ಕು ತಿಂಗಳು ಪರ್ಯಂತರವಾಗಿ ಅರವಟ್ಟಿಗೆಗಳು, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಹಿಂದೆಲ್ಲ ಇರ್ತಿತ್ತು. ರಸ್ತೆಯಲ್ಲಿ ಹೋಗಬೇಕಾದ್ರೆ ಬಾಯಾರಿಕೆ ಆದಂತಹ ಸಂದರ್ಭದಲ್ಲಿ ನೀರನ್ನ ಕುಡಿಲಿಕ್ಕೆ ಮಾಡಿರುವಂತಹ ಒಂದು ತಂಗುದಾಣ ವ್ಯವಸ್ಥೆ ಅರವಟ್ಟಿಗೆಗಳು ಅಂತ. ಆ ಅರವಟ್ಟಿಗೆಗಳನ್ನ ವ್ಯವಸ್ಥೆ ಮಾಡಬೇಕು ಚೈತ್ರ ಮಾಸದಲ್ಲಿ ವಿಶೇಷವಾಗಿ. ನೀರಿನ ಮುಂದದನ್ನೇ ಹೇಳ್ತಾ ಜನದಾನವನ್ನ ಮಾಡಬೇಕು. ಈ ವ್ರತ ಮುಗಿದ ಮೇಲೆ ಅನ್ನ ವಸ್ತ್ರ ಸಹಿತವಾಗಿ ನೀರು ತುಂಬಿದಂತಹ ಹಂಡೆಯನ್ನೇ ದಾನವನ್ನಾಗಿ ಮಾಡಬೇಕು. ಅಷ್ಟು ಅದಕ್ಕೆ ಅವಶ್ಯ ಒಂದು ಮಹತ್ವವನ್ನು ಕೊಟ್ಟಿದ್ದಾರೆ. ಇನ್ನು ಇದಲ್ಲದೆ ಎಳ್ಳು ತುಂಬಿದ ಪಾತ್ರೆಯನ್ನ, ಬಂಗಾರವನ್ನ ದಾನ ಮಾಡಬೇಕು. ಇದಕ್ಕೆ ಆನಂದ ಆನಂದ ವ್ರತ ಅಂತ ಕರೀತಾರೆ. ಇದರಿಂದ ರಾಜನಾಗುವಂತಹ ಯೋಗ. ಇನ್ನು ಒಂದು ವರ್ಷಗಳ ಕಾಲ ನಿತ್ಯದಲ್ಲಿ ಒಂದು ದಿವಸವೂ ತಪ್ಪಿಸದೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿದ್ರೆ, ಇದಂತೂ ಬಹಳ ಸುಲಭ, ಎಲ್ಲರಿಗೂ ಅವಕಾಶ ಇದೆ ಮಾಡ್ಲಿಕ್ಕೆ. ಅವಕಾಶ ಎಷ್ಟೆಲ್ಲ ಹೇಳಿದ್ದಾರೆ ನೋಡ್ರಿ, ಎಲ್ಲರಿಗೆ ಮಾಡ್ಲಿಕ್ಕೆ ಬರುವಂತಹ ವ್ರತಗಳನ್ನೇ ಹೇಳಿದ್ದಾರೆ. ಅರವತ್ ಅಂದ್ರೆ ಒಂದು ವರ್ಷ ಪರ್ಯಂತರವಾಗಿ ನಿತ್ಯದಲ್ಲಿ ಪಂಚಾಮೃತದಿಂದ ಅಭಿಷೇಕ ಮಾಡಬೇಕು. ವರ್ಷಾಂತದಲ್ಲಿ ಅಂದ್ರೆ ಒಂದು ವರ್ಷ ಮುಗಿದ ಮೇಲೆ ಪಂಚಾಮೃತ ಸಹಿತವಾಗಿ ಕರು ಸಹಿತವಾಗಿ ಹಸುವನ್ನು ದಾನ ಮಾಡಬೇಕು. ಇದರಿಂದ ರುದ್ರದೇವರ ವಿಶೇಷ ಅನುಗ್ರಹ, ಭಗವಂತನ ಅನುಗ್ರಹ. ಇದಕ್ಕೆ ಧೃತಿವ್ರತ ಅಂತ ಕರೀತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ರಾಜಾ ಭವತಿ ಕಲ್ಪ ಅಂತೆ, ರಾಜನಾಗಿ ಹುಡ್ತಾನೆ. ಮುಂದೆ ಅದಕ್ಕೆ ಧೃತಿವ್ರತ ಇದಂ ಸ್ಮೃತಂ ಅಂತ ಕರೀತಾರೆ. ಇನ್ನು ಒಂದು ವರ್ಷಗಳ ಕಾಲ, ಒಂದು ವರ್ಷ ಪರ್ಯಂತರವಾಗಿ ಮಾಂಸವನ್ನ ಬಿಟ್ಟು ಶುದ್ಧ ಸಸ್ಯಾಹಾರಿಯಾಗಿ ನಿಯಮದಿಂದ ಇರಬೇಕು. ಒಂದು ವರ್ಷ ಆದ ಮೇಲೆ ಗೋದಾನವನ್ನ ಕೊಡಬೇಕು. ಇದಕ್ಕೆ ಅಹಿಂಸಾ ವ್ರತ ಅಂತ ಕರೀತಾರೆ. ಇದು ಭಗವಂತನ ವಿಶೇಷ ಅನುಗ್ರಹಕ್ಕೆ ಪಾತ್ರನಾಗ್ತಾನಪ್ಪ. ಇನ್ನು ಮುಂದೆ ಬರ್ತಾ ಇದೆ ಭಾರಿ ಶ್ರೇಷ್ಠವಾದ ಮಾಸ, ಮಾಸಗಳಲ್ಲೇ ಭಾರಿ ಶ್ರೇಷ್ಠವಾದದ್ದು ಈ ಮಾರ್ಗಶಿರ ಮಾಸ. ಜೊತೆಗೆ ಮಾಘ ಮಾಸ. ಮಾಘ ಮಾಸದಲ್ಲಿ ಬೆಳಗ್ಗೆ ಬೇಗ ಉಷಾಕಾಲದಲ್ಲಿ ಎದ್ದು ಸ್ನಾನವನ್ನ ಮಾಡಿ ದಂಪತಿಗಳಿಗೆ ತನ್ನ ಯೋಗ್ಯತಾನುಸಾರ ಭೋಜನವನ್ನ ಮಾಡಿಸಿ ವಸ್ತ್ರಭೂಷಣಗಳನ್ನ ಕೊಡುವಂತಹ ವ್ಯಕ್ತಿ ಸೂರ್ಯಲೋಕವನ್ನ ಕುರಿತು ಹೋಗ್ತಾನಪ್ಪ ಒಂದು ಕಲ್ಪ ಪರ್ಯಂತರ. ಇದಕ್ಕೆ ಸೂರ್ಯವ್ರತ ಅಂತ ಕರೀತಾರೆ. ಸೂರ್ಯಲೋಕೆ ವಸೇತ್ ಕಲ್ಪಂ ಸೂರ್ಯ ವ್ರತಮಿದಂ ಸ್ಮೃತಂ ಅಂತ ಹೇಳ್ತಾರೆ. ಎಲ್ಲರಿಗೂ ಮಾಡ್ಲಿಕ್ಕೆ ಬರುವಂಥದ್ದು. ಇನ್ನು ಆಷಾಢದ ನಾಲ್ಕು ತಿಂಗಳು, ನಾನೀಗ ಹೇಳಿದ್ನಲ್ಲ, ಆಷಾಢ, ಶ್ರಾವಣ, ಭಾದ್ರಪದ, ಕಾರ್ತೀಕ, ನಾಲ್ಕು ವ್ರತಗಳು. ಆ ನಾಲ್ಕು ವ್ರತಗಳು ಆ ನಾಲ್ಕು ತಿಂಗಳುಗಳ ಕಾಲ ಪ್ರಾತಃ ಕಾಲದಲ್ಲಿ ಸ್ನಾನವನ್ನ ಮಾಡಿ ಕಾರ್ತೀಕ ಮಾಸದ ಹುಣ್ಣಿಮೆ ದಿನದ ತನಕ ವಿಶೇಷವಾಗಿ ನಿತ್ಯದಲ್ಲಿ ಜ್ಞಾನಿಗಳಿಗೆ ಭೋಜನವನ್ನ ಮಾಡಿಸಬೇಕು, ಗೋದಾನವನ್ನ ಮಾಡಬೇಕು. ಇದು ಭಗವಂತನ ವಿಷ್ಣು ಸಾನ್ನಿಧ್ಯವನ್ನು ಕೊಡುವಂಥದ್ದು. ಇನ್ನು ಒಂದು ಆಯನದಿಂದ ಇನ್ನೊಂದು ಆಯನ ಬರೋವರೆಗೂ, ಅಂದ್ರೆ ಉತ್ತರಾಯಣದಿಂದ ದಕ್ಷಿಣಾಯಣ, ದಕ್ಷಿಣಾಯಣದಿಂದ ಉತ್ತರಾಯಣ ಬರೋವರೆಗೂ, ಸಾಮಾನ್ಯವಾಗಿ ಮಕರ ಸಂಕ್ರಾಂತಿಯಲ್ಲಿ ನಾವು ಕಾಣ್ತೀವಿ ಉತ್ತರಾಯಣ ಪರ್ವಕಾಲ ಅಂತ ಹಾಕಿರ್ತಾರೆ ಪಂಚಾಂಗದಲ್ಲಿ. ಈ ಆಯನದಲ್ಲಿ ಅಂದ್ರೆ ಒಂದು ಆಯನದಿಂದ ಪ್ರಾರಂಭ ಮಾಡಿಕೊಂಡು ಇನ್ನೊಂದು ಆಯನದವರೆಗೆ ತುಪ್ಪವನ್ನ ಬಿಡಬೇಕು. ತುಪ್ಪ ತಿನ್ನಬಾರದು. ಏನಾದ್ರೂ ದಾನ ಕೊಡ್ರಿ ಅಂದ್ರೆ ಕಷ್ಟ, ಬಿಡ್ರಿ ಅನ್ನೋದಕ್ಕೇನ್ ಕಷ್ಟ ಇಲ್ಲಲ್ಲ, ಬಹಳ ಸುಲಭ ವ್ರತ ಮಾಡುವಂಥದ್ದು. ತುಪ್ಪವನ್ನ ತಿನ್ನಬಾರದಪ್ಪ, ಒಂದು ಆಯನದ ಪರ್ಯಂತರವಾಗಿ ತುಪ್ಪವನ್ನ ಬಿಡುವಂಥದ್ದು. ಕೊನೆಯಲ್ಲಿ ಪುಷ್ಪಮಾಲೆ ಸಹಿತವಾಗಿ, ಘೃತ ಸಹಿತವಾಗಿ ಪಾತ್ರೆಯಲ್ಲಿ ಗಟ್ಟಿಯಾಗಿರುವಂತಹ ತುಪ್ಪವನ್ನ ತುಂಬಿ ಹಸುವಿನ ಆಕೃತಿಯನ್ನ ಆ ತುಪ್ಪದಲ್ಲಿ ಬರೆದು ದಾನವನ್ನಾಗಿ ಕೊಡಬೇಕು. ಎಷ್ಟು ಸುಲಭವಾಗಿರುವಂತಹ ವ್ರತ. ಇದಕ್ಕೆ ಶೀಲವ್ರತ ಅಂತ ಕರೀತಾರೆ. ದತ್ವಾ ಶಿವಪದಂ ಗಚ್ಚೇದ್ ವಿಪ್ರಾಯ ಘೃತಪಾಯಸಂ ಏತತ್ ಶೀಲ ವ್ರತಂ ನಾಮ ಶೀಲಾರೋಗ್ಯ ಫಲಪ್ರದಂ. ಒಳ್ಳೆಯ ಆರೋಗ್ಯವನ್ನು ಕೊಡುವಂತಹ ವ್ರತ ಇದು, ಅವಶ್ಯವಾಗಿ ಮಾಡಬಹುದು. ಇನ್ನು ಒಂದು ವರ್ಷಗಳ ಕಾಲ ಎಷ್ಟೆಲ್ಲ ವ್ರತ ಹೇಳಿದ್ದಾರೆ ನೋಡಿ. ಇವತ್ತು ನೋಡ ಇನ್ನೊಂದು ವ್ರತವನ್ನ. ಇಷ್ಟೆಲ್ಲಾ ವ್ರತದ ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಒಂದು ವರ್ಷದ ಪರ್ಯಂತರವಾಗಿ ರಾತ್ರಿ ಕಾಲದಲ್ಲಿ, ಅಂದ್ರೆ ಸಂಜೆಯ ಕಾಲದಲ್ಲಿ ದೀಪವನ್ನ ವಿಶೇಷವಾಗಿ, ಅಂದ್ರೆ ಶ್ಲೋಕದಲ್ಲಿ ಹೇಳ್ತಾರೆ, ಒಂದು ವರ್ಷಗಳ ಕಾಲ ಸಂಜೆಯ ಹೊತ್ತಿನಲ್ಲಿ ದೀಪವನ್ನ ದಾನ ಮಾಡಬೇಕು. ಸಾಯಂಕಾಲ ತನಕ ಉಪವಾಸ ಇದ್ದು ಶುದ್ಧವಾದ ರೀತಿಯಲ್ಲಿ ದಾನ ಮಾಡಬೇಕು. ಊಟಕ್ಕೆ ಎಣ್ಣೆಯನ್ನು ಉಪಯೋಗಿಸಬಾರದು, ಅದು ಒಂದು ನಿಯಮ. ಎಣ್ಣೆಯನ್ನೇ ಹಾಕಬಾರದು ಅಡಿಗೆ ಪದಾರ್ಥಗಳಲ್ಲಿ. ವರ್ಷ ನಂತರದಲ್ಲಿ, ಅಂದ್ರೆ ಒಂದು ವರ್ಷ ಆದ ಮೇಲೆ ದೀಪವನ್ನ ದಾನ ಕೊಡಬೇಕು. ಭಾರಿ ವಿಶೇಷವಾದ ಫಲ. ಇದರಿಂದ ಆ ದೀಪದ ಜೊತೆಗೆ ಒಳ್ಳೆಯ ವಸ್ತ್ರವನ್ನ ಇಟ್ಟು ಕೊಡೋದ್ರಿಂದ ಇದಕ್ಕೆ ದೀಪ್ತಿ ವ್ರತ ಅಂತ ಕರೀತಾರೆ. ಯಾರು ಈ ದೀಪ್ತಿ ವ್ರತವನ್ನ ಮಾಡ್ತಾರೋ ಅವರು ಒಳ್ಳೆಯ ತೇಜಸ್ವಿಗಳಾಗ್ತಾರೆ. ನಾವೆಷ್ಟೋ ಜನ ಲೋಕದಲ್ಲಿ ಕಾಣ್ತೀವಿ, ಅವರನ್ನು ನೋಡಿದರೆ ಸಾಕು ಅವ್ರಿಗೆ ಗೌರವ ಕೊಡಬೇಕು ಅನ್ನುವಂತಹ ವಿಶೇಷವಾದ ವರ್ಚಸ್ಸು, ತೇಜಸ್ಸು ಅವರ ಮುಖದಲ್ಲಿ ಕಾಣಿಸ್ತಾ ಇರ್ತದೆ. ಅದು ಹೇಗೆ ಸಾಧ್ಯ? ಈ ವ್ರತಗಳ ಪ್ರಭಾವದಿಂದ, ಭಗವಂತನ ವಿಶೇಷವಾದ ಅನುಗ್ರಹದಿಂದ ಅಂತ ಹೇಳ್ತಾ. ಇನ್ನು ಕಾರ್ತೀಕ ಮಾಸದಿಂದ ಪ್ರಾರಂಭ ಮಾಡಿಕೊಂಡು ಪ್ರತಿಯೊಂದು ತದಿಗೆ ಕಾರ್ತೀಕ ಮಾಸದಲ್ಲಿ ಪ್ರಾರಂಭ ಮಾಡಬೇಕು. ಮೂರನೇ ದಿವಸ ತೃತೀಯ, ಅವತ್ತಿನಿಂದ ಪ್ರಾರಂಭ ಮಾಡಿಕೊಂಡು ಪ್ರತಿ ತಿಂಗಳು ಮೂರನೇ ದಿವಸ ಗೋಮೂತ್ರವನ್ನ, ಯವಾನ್ನವನ್ನ ಕೇವಲ ಅದೆಷ್ಟೇ ಸೇವನೆ ಮಾಡಿ, ಹಗಲು ಉಪವಾಸವನ್ನ ಮಾಡಿ ರಾತ್ರಿ ಮಾತ್ರ ಭೋಜನ ಮಾಡಬೇಕು. ಒಂದು ವರ್ಷ ಆದ ಮೇಲೆ ಗೋದಾನವನ್ನ ಮಾಡಬೇಕಪ್ಪ. ಇದಕ್ಕೆ ಮಂಗಲವ್ರತ, ರುದ್ರವ್ರತ ಅಂತ ಕರೀತಾರೆ. ಇದು ಶುಭವನ್ನುಂಟು ಮಾಡುವಂಥದ್ದು. ಯಾರು ಈ ವ್ರತವನ್ನ ಮಾಡ್ತಾರೋ ಅವರು ಶುದ್ಧರಾಗ್ತಾರಪ್ಪ. ಇನ್ನು ಚೈತ್ರ ಮಾಸದಲ್ಲಿ ದೇಹಕ್ಕೆ, ಶರೀರಕ್ಕೆ ಗಂಧವನ್ನ ಹಚ್ಚಿಕೊಳ್ಳಬಾರದು. ಅದು ಒಂದು ವ್ರತ ನಿಯಮ. ಇಲ್ಲಪ್ಪ, ಈ ಚೈತ್ರ ಮಾಸದಲ್ಲಿ ಗಂಧವನ್ನ ನಾನು ಸ್ವೀಕಾರ ಮಾಡೋದಿಲ್ಲ. ಬ್ರಾಹ್ಮಣನಿಗೆ ಗಂಧದ ಭರಣಿಯನ್ನೇ ತಯಾರು ಮಾಡಿ ಅದು ವ್ರತವನ್ನ ಮಾಡಿದ ಆದ ಮೇಲೆ, ಒಂದು ತಿಂಗಳಾದ ಮೇಲೆ ಆ ಭರಣಿಯನ್ನೇ ದಾನ ಮಾಡಬೇಕಂತ ಗಂಧದ ಭರಣಿಯನ್ನ, ಅದರಲ್ಲೂ ಬಿಳಿಯ ವಸ್ತ್ರವನ್ನ ಇಟ್ಟು ಮಾಡೋದ್ರಿಂದ ಇದಕ್ಕೆ ದೃಢವ್ರತ ದೃಢವ್ರತ ಅಂತ ಕರೀತಾರೆ. ವರುಣಲೋಕವನ್ನು ಕುರಿತು ಹೋಗ್ತಾನಪ್ಪ. ಇನ್ನೂ ಸುಮಾರು ವ್ರತಗಳಿದೆ, ಅದನ್ನ ನಾಳೆ ದಿವಸ ತಿಳಿಯಕ್ಕೆ ಪ್ರಯತ್ನವನ್ನು ಮಾಡ.